ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ದಿವಾಕರ್. ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡಿ, ನೀನು ಮೊನ್ನೆ ಕೃಷಿಯ ಬಗ್ಗೆ ವಿಡಿಯೋ ಮಾಡಿದಲ್ಲ, ಆವಾಗ ಅದು ತಲೆಯ ಮೇಲೆ ಏನೋ ಇಟ್ಟಿದ್ದೆಲ್ಲ, ಅದು ಏನು ಅಂತ ಕೇಳಿದ. ಅದಕ್ಕೆ ನಾನೇ ಆಲೋಚನೆ ಮಾಡಿದ್ದೇನೆ ಅಂತ ಹೇಳಿದರೆ, ಅವನಿಗೆ ಇದರ ಬಗ್ಗೆ ಹೇಳುವುದಕ್ಕಿಂತ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಎಲ್ಲರಿಗೂ ತಿಳಿಸಿದರೆ ಒಳ್ಳೆಯದಲ್ಲ, ಎಲ್ಲರಿಗೂ ಗೊತ್ತಾಗ್ತದಲ್ಲ ಅಂತ ನಾನು ಆಲೋಚನೆ ಮಾಡಿದೆ. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಅವ ಕೇಳಿದ್ದು ಯಾವುದು ಅಂತ ಹೇಳಿದರೆ, ಇದು ಇದಕ್ಕೆ ಮುಟ್ಟ ಪಾಳೆ ಅಂತ ಹೇಳ್ತಾರೆ. ಮುಟ್ಟೆ ಅಂತ ಹೇಳಿದರೆ ತುಳುವಿನಲ್ಲಿ ತಲೆ ಅಂತ ಅರ್ಥ ಉಂಟು, ಪಾಳೆ ಅಂತ ಹೇಳಿದರೆ ಹಾಳೆ. ಇದನ್ನು ಶಿರಸ್ತ್ರಾಣ ಅಂತ ಹೇಳ್ಬೋದು, ಹೆಲ್ಮೆಟ್ ಅಂತ ಹೇಳ್ಬೋದು. ಇದು ಕೃಷಿಕರು ಮತ್ತು ರೈತರು ಉಪಯೋಗಿಸಿದಂಥದ್ದು ಹೆಲ್ಮೆಟ್, ಶಿರಸ್ತ್ರಾಣ. ಅಲ್ಲದ್ರೆ ಇದು ನಮ್ಮ ಮರಾಠಿ ಭಾಷೆಯಲ್ಲಿ ಇದನ್ನು ಟೋಪ್ರಿ ಅಂತ ಹೇಳ್ತಾರೆ. ಇದು ನೋಡಿ, ಇದಕ್ಕೆ ಮುಟ್ಟಪಾಳೆ ಅಂತ ಹೇಳೋದು. ಇದು ಈ ರೈತರ ಮತ್ತು ಕೃಷಿಕರ ಪ್ರಾಣ ಉಳಿಸಿದ ಆಪದ್ ಬಾಂಧವ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಅವರು ತೋಟದಲ್ಲಿ ಹೋಗುವ ಕೆಲವು ಸಲ ತೆಂಗಿನಕಾಯಿ ಅಲ್ಲದ್ರೆ ಅಡಿಕೆ ಮತ್ತು ಈ ತೆಂಗಿನ ಗರಿಗಳು ಇರ್ತದಲ್ಲ, ಅದೆಲ್ಲ ತಲೆಗೆ ಬೀಳುವಾಗ ಅವರನ್ನು ತಲೆಗೇನು ಪೆಟ್ಟದಾಗೆ ರಕ್ಷಿಸಿದೆ. ಮಾತ್ರ ಅಲ್ಲದೆ ಅವರು ಕಾಲು ಜಾಲಿ ಬೀರುವಾಗ ಮತ್ತು ಏನಾದರೂ ಕಾಲಿಗೆ ತಾಗಿ ಬೀಳ್ತಾರಲ್ಲ, ಆ ಟೈಮಲ್ಲಿ ಕೂಡ ಇದು ರಕ್ಷಿಸಿದೆ. ಅವರು ಕಾಲು ಜಾಲಿ ಬೀರುವಾಗ ತಲೆಯಿಂದ ರಟ್ಟುದಿಲ್ಲ ಅಂತ ನೀವು ಕೇಳ್ಬೋದು. ಆವಾಗ ಅಂದರೆ ಹೆಂಗಸರು ಏನು ಮಾಡ್ತಿದ್ರು ಅಂದರೆ, ಈಗ ಒಂದು ಹಗ್ಗ ಕಟ್ತಾಯಿದ್ರು ಹಿಂದಗಡೆಗೆ, ಹಿಂದಗಡೆ ಕಟ್ಟಿ ಮತ್ತು ಅವರ ಸೂಡಿ ಇರ್ತದಲ್ಲ, ಹಿಂದೆ ಅವರೆಲ್ಲ ಕೆಲಸ ಮಾಡೋ ಸೂಡಿ ಕಟ್ತಾಯಿದ್ರು ನೋಡಿ, ಆ ಸೂಡಿಗೆ ಇದನ್ನು ಸಿಕ್ಕಿಸುವಂಥದ್ದು. ಮತ್ತು ಗಂಡಸರಾಗಿದ್ದರೆ ಹೀಗೆ ಇಟ್ಟು ಅದರ ಮೇಲೆ ಒಂದು ಮುಂಡಸು ಕಟ್ತಾಯಿದ್ರು. ಹಾಗೆ ಹೀಗೆ ಅವರ ಪ್ರಾಣ ರಕ್ಷಿಸಿದಂಥ ಒಂದು ಆಪದ್ಬಾಂಧವ ಅಂತ ಹೇಳ್ಬೋದು. ಇದನ್ನು ಹಾಳೆಯಿಂದ ತಯಾರಿಸ್ತಾರೆ. ಹಾಳೆ ಅಂತ ಹೇಳಿದರೆ ನೋಡಿ, ಇದು ಅಡಿಕೆ ಮರದ ಸೋಗೆ ನೋಡಿ, ಸೋಗೆ ಇದರಲ್ಲಿ ಹಾಳೆ ಬರ್ತದೆ. ಈ ಹಾಳೆಯನ್ನು ಕಟ್ ಮಾಡಿ ಮಾಡುವಂಥದ್ದು. ಇದನ್ನು ಕಟ್ ಮಾಡಿ ನೋಡಿ, ಇಷ್ಟು ಇಷ್ಟು ದೊಡ್ಡ ಪೀಸ್ ಮಾಡ್ತಾರೆ ಫಸ್ಟಿಗೆ. ಮಾಡಿ ಇದನ್ನೊಂದು 3 ದಿವಸ ನೀರಿನಲ್ಲಿ ನೆನೆಸಿಡಲಿಕ್ಕೆ ಉಂಟು. ನೀರು ನೆನೆಸಿಟ್ಟು ಮತ್ತೆ ಒಂದು ದಿವಸ ಅದನ್ನು ಸ್ವಲ್ಪ ಒಣಗಿಸಿ ಹದಬರಿಸಿ ಮಾಡುವಂಥದ್ದು ನೋಡಿ. ಹೀಗೆ ಮಾಡಿ ಅದಕ್ಕೆ ಹೀಗೆಲ್ಲ ಮಾಡಿ ಮಾಡ್ತಾರೆ. ನನಗೆ ಇದರ ಬಗ್ಗೆ ಮಾಡಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದರೆ, ಇದನ್ನು ಮಾಡುವ ಎಕ್ಸ್ಪರ್ಟ್ಗಳಿದ್ದಾರೆ, ಈಗ ಕೂಡ ಇದ್ದಾರೆ, ನಮ್ಮ ಊರಿನಲ್ಲಿ ಇದ್ದಾರೆ, ಎಕ್ಸ್ಪರ್ಟ್ ಇದ್ದಾರೆ. ಅದು ಹೀಗೆ ಮಾಡಿ ಮಾಡುವಾಗ ಮತ್ತೆ ಅದಕ್ಕೆ ನೋಡಿ ಈ ರೀತಿ ಶೇಪ್ ಬರ್ತದೆ. ಅದು ಶೇಪ್ ಬರುವಂಥದ್ದು ಅಂದರೆ ಅವರು ಎಷ್ಟು ಎಕ್ಸ್ಪರ್ಟ್ ಅಂತ ಹೇಳಿದರೆ, ಅದಕ್ಕೆ ಒಂದು ನೋಡಿ ಹೀಗೆಲ್ಲ ಒಂದು ಹಗ್ಗದಲ್ಲಿ ಇದು ಕಟ್ಟಿ ಅದಕ್ಕೆ ಡಿಸೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಚಂದ ಮಾಡಿ ಇದು ಮಾಡಿದ್ದಾರೆ ನೋಡಿ ಕ್ಲೀನಾಗಿ. ಇದು ಹಗ್ಗ ಏನಂತ ಹೇಳಿದರೆ, ಇದು ತಾಳೆ ಮರ ಇರ್ತದೆ. ಹಾಗೆ ನಮ್ಮಲ್ಲಿ ಒಂದು ಸಾರಿ ಅಂತ ಇದೆ. ಆ ಸಾರಿಯ ಅಲ್ಲಿ ಒಂದು ಈ ಇದಿದೆಲ್ಲ ನಮ್ಮ ದ್ರಾಕ್ಷಿಯಾಗಿ ಗೊಂಚಲು ನೇತಾಡ್ತಾ ಇರ್ತದೆ. ಇದರಲ್ಲಿ ತುಂಬ ದ್ರಾಕ್ಷಿಗೆ ನೇತಾಡ್ತಾ ಇರ್ತದೆ. ಅದನ್ನು ಇದು ಒಣಗಿದ ಮೇಲೆ ಅದನ್ನು ನೀರಲ್ಲಿ ಹದಗೊಳಿಸಿ ಒಂದು 4-5 ದಿವಸ ಇಟ್ಟರೆ ಅದರಲ್ಲಿ ಒಂದು ನೂಲಿನ ಟೈಪ್ ಇದರಿಂದ ತೆಗಿಲಿಕ್ಕೆ ಆಗ್ತದೆ. ತುಂಬ ಗಟ್ಟಿ, ತುಂಬ ಗಟ್ಟಿಯಾಗಿರ್ತದೆ ಅದು ನೋಡಿ. ಅದು ತೆಗೆದ್ರೆ ಈ ಟೈಪ್ ಬರ್ತದೆ, ಇಂಥ ಒಂದು ಥ್ರೆಡ್ನಾಗಿ ಬರ್ತದೆ. ಅದನ್ನು ಸೂಜಿಯನ್ನು ಪೋಣಿಸಿ ಚಂದವಾಗಿ ಡಿಸೈನ್ ಮಾಡುವಂಥದ್ದು ನೋಡಿ, ಎಷ್ಟು ಚಂದ ಡಿಸೈನ್ ಮಾಡಿದ್ದಾರೆ ನೋಡಿ. ಇದು ನೋಡಿ, ಇದು ಸಾಮಾನ್ಯವಾಗಿ ನೀವು ಇದು ಈ ಟೈಪ್ ದಕ್ಷಿಣ ಕನ್ನಡದವರು ಕೃಷಿಕರು ಮತ್ತು ಬೆಳೆಗಾರರಲ್ಲಿ ಇದನ್ನು ಯೂಸ್ ಮಾಡುವಂಥದ್ದು. ಮತ್ತು ಉಡುಪಿ ಆ ಕಡೆ ಕಲಿತ್ರೆ ಇದು ಕಾಣಲಿಕ್ಕೆ ಸಿಗುದು. ದಕ್ಷಿಣ ಕನ್ನಡದಲ್ಲಿ ಇದರ ಎಕ್ಸ್ಪರ್ಟ್ ಇದ್ದಾರೆ ತುಂಬ, ಈಗ ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಉಡುಪಿ ಕಲಿತ್ರೆ ನಿಮಗೆ ಈ ಟೈಪ್ ಸಿಗ್ತದೆ ನೋಡಿ. ಇದು ಈ ಟೈಪಲ್ಲಿ ಮಾಡಿ ಹೀಗೆ ಇಡುವಂಥದ್ದು ಅವರು. ನಾನು ನೋಡಿದ್ದೇನೆ, ಇದು ಉಡುಪಿ ಕಡೆಯವರ ಇದು. ಇದನ್ನು ಕೂಡ, ಇದನ್ನು ಹೇಗೆ ಮಾಡುವುದಂದ್ರೆ ಇದೇ ಹಾಳೆಯಿಂದ ಈ ಸೈಡ್ ಮತ್ತು ಈ ಸೈಡ್ ಈಗ ಕಟ್ಟುವಂಥದ್ದು ನೋಡಿ. ಈಗ ಕಟ್ಟಿದರೆ ನೋಡಿ, ಹೀಗೆ ಬರ್ತದೆ. ಈ ಕಟ್ಟಿ ಅದನ್ನು, ಇದಕ್ಕೆ ಕೂಡ ಪ್ರೊಸೆಸ್ ಇದೆ, ಅವರು ಹದ ಮಾಡಿ ಸಹ ಚಂದ ಮಾಡ್ತಾರೆ. ಇದು ನಾನು ಮಾಡಿರುವಂಥದ್ದು. ಆದರೂ ಸ್ವಲ್ಪ ಚೆಂದಾಗಿ ನೋಡ್ಬೋದು ನೋಡಿ, ಈ ರೀತಿ ಇಡುವಂಥದ್ದು. ಮತ್ತು ಅದರಿಂದ ಮತ್ತೊಂದು ಮಾಡ್ತಾರೆ ನೋಡಿ, ಇದು ಕೊಟ್ಟಂಪಾಳೆ ಅಂತ ಹೇಳ್ತಾರೆ. ಮತ್ತು ಬೇರೆ ಭಾಷೆಯಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇದನ್ನು ಕೊಟ್ಟಂಪಾಳೆ ಅಂತ ಹೇಳ್ತಾರೆ ನಮ್ಮ ಇಲ್ಲಿ ಹೇಳ್ತಾರೆ. ಯಾಕೆಂತ ಹೇಳಿದರೆ ಅವರಿಗೆ ಅಡಿಕೆ ತೋಟಕ್ಕೆ, ತೆಂಗಿನ ಗಾಸಿಗೆಲ್ಲ ಗೊಬ್ಬರ ಹಾಕುವಾಗ ಮತ್ತು ಗದ್ದೆಗೆಲ್ಲ ಗೊಬ್ಬರ ಹಾಕುವಾಗ, ಅಲ್ಲದ್ರೆ ಬೇರೆ ಏನಾದರೂ ಹೊರುವಾಗ ಇಂಥದ್ದನ್ನು ಹಾಕ್ತಿದ್ರು. ಯಾಕೆ ಅಂತ ಹೇಳಿದರೆ ಇದು ಹೀಗೆ ಇಟ್ಟರೆ ನೋಡಿ, ಏನಾದರೂ ಇಲ್ಲಿ ನೀರಿನ ಇದಿದ್ದರೆ ಇಳಿಯುವಾಗ ಈ ಕಣ್ಣಿಗೆಲ್ಲ ಬೀಳುವುದಿಲ್ಲ ನೋಡಿ. ಅದಕ್ಕೆ ಸೇಫ್ಟಿಗೋಸ್ಕರ ಹೀಗೆ. ಮತ್ತು ಫುಲ್ ಕವರ್ ಆಗ್ತದೆ ತಲೆಗೆ ನೋಡಿ. ಇಂಥದ್ದು ಕೂಡ ಮಾಡ್ತದೆ, ಕೊಟ್ಟಂಪಾಳೆ ಅಂತ ಹೇಳ್ತಾರೆ. ಮತ್ತು ಹಾಳೆಯಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಗಳೀಗ ಬರ್ತಾ ಉಂಟು. ತಟ್ಟೆ ಮಾಡ್ತಾರೆ ಮತ್ತು ಬೌಲ್ಗಳೆಲ್ಲ ಮಾಡ್ತಾರೆ ಹಾಳೆಯಲ್ಲಿ, ಹಾಳೆಯಿಂದ ಮಾಡುವಂಥದ್ದು. ಹೀಗೆ ಇದಕ್ಕೆ ಈ ಪ್ರಾಡಕ್ಟ್ ಇದನ್ನು ಅವರು ಮೊದಲಿನವರ ಪರ್ಸುಗಳು ಅಂತ ಹೇಳ್ಬೋದು. ಇದು ಮುಟ್ಟಂಪಾಳೆ ಇದೆಲ್ಲ ಅವರ ಪರ್ಸಿನಾಗಿ ಕೂಡ ಉಪಯೋಗಿಸ್ತಿದ್ರು ನೋಡಿ. ಅದರೊಳಗಡೆ ಒಂದು ನೋಡಿ, ಇದು ಕೋಳಿಯ ಇದು ಸುಯಿ ಅಂತ ಹೇಳ್ತಾರೆ, ಗರಿ. ಇದನ್ನು ಅವರು ಕಿವಿಗೆ ಹಾಕಿ, ಮೊದಲಿನವರೆಲ್ಲ ಈಗ ನನಗೆ ಬಡ್ಸಿರಲಿಲ್ಲ, ಇದನ್ನು ಹೀಗೆ ಹಾಕಿ ಕ್ಲೀನ್ ಮಾಡುವಂಥದ್ದು, ಕಿವಿ ಕ್ಲೀನ್ ಆಗ್ತದೆ ಇದರಲ್ಲಿ. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ಮತ್ತು ನೋಡಿ, ಅವರು ಹಣ ಕೂಡ ಇಡ್ತಾಯಿದ್ರು ಅದರ ಎಡೆಯಲ್ಲಿ. ನೋಡಿ, ಇಲ್ಲಿ ಎಡೆ ಇದೆ ಅದರಲ್ಲಿ. ಇದರಲ್ಲಿ ಸೇಫಾಗಿ ಹಣ ಇಡುವಂಥದ್ದು ಅವರು. ಹೆಂಗಸರು ಜಾಸ್ತಿ ಇಡ್ತಾಯಿದ್ರು. ಈಗ ಹಣ ಇಡುವಂಥ ಜಾಗ ಕೂಡ ಇದೆ ಪರ್ಸನಾಗಿ, ಹಾಗೆ ಕೂಡ ಯೂಸ್ ಮಾಡ್ತಾಯಿದ್ರು ಇದನ್ನು. ಹೀಗೆ ಇದು ತುಂಬ ಯೂಸ್ ಇದೆ ಇದು. ಅಂದರೆ ಇಲ್ಲಿ ತುಂಬ ಸಿಗ್ತದೆ. ಇಲ್ಲಿ ಇದನ್ನು ಮಾಡುವ ಎಕ್ಸ್ಪರ್ಟ್ಗಳಿದ್ದಾರೆ, ಮಾಡಿ. ಇಲ್ಲಿ ಒಂದು 100 ರುಪೀಸ್, 100 ರೂಪಾಯಿ ಬೆಲೆ ಇದೆ ಇದಕ್ಕೆ. ಮತ್ತು ಮ್ಯಾಂಗ್ಳೂರಿನಲ್ಲಿ ಕೂಡ ಸಿಗ್ಬೋದು, ಒಂದು 150 ರೂಪಾಯಿ ಬೆಲೆ ಇಡ್ಬೋದು. ನಿಮಗೆ ಕೂಡ ಬೇಕಾದರೆ ಒಂದು ನೋಡಿ ತೆಗೊಂಡು ನಿಮಗೆ ಶೋಕೇಸಿನಲ್ಲಿ ಇಡ್ಬೋದು ಬೇಕಾದರೆ. ಒಳ್ಳೆ ಇದೆ, ನೋಡಲಿಕ್ಕೂ ಚೆಂದ ಇದೆ. ಹೀಗೆ ಹಾಗೆ ಇದಕ್ಕೆ ಮುಟ್ಟಪಾಳೆ ಅಂತಾರೆ. ಇದರ ಬಗ್ಗೆ ವಿಡಿಯೋ ಮಾಡುವಂತ ಮಾಡಿದ್ದೇನೆ. ನಿಮಗೆ ಇಷ್ಟ ಆದರೆ ಇದನ್ನು ಶೇರ್ ಮಾಡಿ, ಮತ್ತು ಇದರ ಬಗ್ಗೆ ಏನಾದರೂ ಕೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ. ಹಾಗೆ ನಂದು ಒಂದು Divakar Naik VLOGS ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಕೂಡ ಇದನ್ನು ಹಾಕ್ತೇನೆ. ಅಲ್ಲಿ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನನಗೆ ಈ ರೀತಿ ವಿಡಿಯೋ ಮಾಡಲಿಕ್ಕೆ ಸಪೋರ್ಟ್ ಮಾಡಿ. ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.